ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ maikal ಎಂಬ ಕಂಟೆಸ್ಟೆಂಟ್ ಇದ್ದಾರೆ. ಕನ್ನಡವನ್ನು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ಜೊತೆಗೆ ಓದೋದಕ್ಕೂ ಮತ್ತು ಬರೆಯೋದಕ್ಕೆ ಬರುತ್ತೆ. ಅದು ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಅವರು ಕನ್ನಡ ಅಭಿಮಾನ ಜಾಸ್ತಿಯಾಗಿ ಕನ್ನಡದ ಕಂದ ಅಂತ ಅನ್ಸ್ಕೊಂಡಿದ್ದಾರೆ. ಸದ್ಯ ಈಗ ಅವರಿಗೆ ಕನ್ನಡ ಬರ್ತಾ ಇದೆಯಾ ಅಥವಾ ಬರುತ್ತಾ, ಮೊದಲೇ ಅವರು ಬರ್ತಾ ಇತ್ತಾ, ಅಥವಾ ಕನ್ನಡ ಎಂಬ ಒಂದು ಅಸ್ತ್ರವನ್ನು ಬಳಸಿ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ಳೋದಕ್ಕೆ ಅವರಿಗೆ ಸಾಧ್ಯ ಆಯ್ತಾ, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗುವಾಗ ನೈಜೀರಿಯಾದ ಒಬ್ಬ ಕಂಟೆಸ್ಟೆಂಟ್ ಅಂತ ಕೂಡ ಹೇಳ್ಕೊಂಡಿದ್ರು. ಹಾಗೆ ಅವರು ಕೂಡ ನಾನು ಬೆಂಗಳೂರಿನಲ್ಲೂ ಇದ್ದೇನೆ, ಹಾಗೆ ನಮ್ಮ ಅಮ್ಮ ಬೆಂಗಳೂರಿನವರು, ನಮ್ಮ ತಂದೆ ನೈಜೀರಿಯಾದವರು ಅಂತ ಕೂಡ ಹೇಳ್ಕೊಂಡಿದ್ರು. ನನಗೆ ಕನ್ನಡ ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ ಅಂತ ಕೂಡ ಹೇಳಿದರು. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಂದು ಪದಗಳನ್ನು ಕೂಡ ಅವರು ಕನ್ನಡದಲ್ಲೇ ಮಾತನಾಡ್ತಾ ಇದ್ರು. ಹೀಗಿರುವಾಗ ಕಿಚ್ಚನ ಚಪ್ಪಾಳೆ ಕೂಡ ಈ ಒಂದು ಕನ್ನಡದ ಅಭಿಮಾನಕ್ಕೆ ಸಿಕ್ಕಿತ್ತು. ಈಗ ಶಾಲೆಯ ಒಂದು ಬಿಗ್ ಬಾಸ್ ಮನೆಯ ಒಂದು ಹೊಸ ಟಾಸ್ಕ್ನಲ್ಲಿ maikal ಅವರು ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಕನ್ನಡ ಬರುತ್ತೆ ಅಂತ ತೋರಿಸ್ಕೊಂಡಿದ್ದಾರೆ. ಸದ್ಯ ಅವರಿಗೆ ಕನ್ನಡ ಬರ್ತಾ ಇರೋದು ಇದು ಬಿಗ್ ಬಾಸ್ ಮನೇಲಿ ಬಂದ ಮೇಲೆ ಕಲ್ತ್ಕೊಂಡಿರೋದು ಅಂತ ಹೇಳ್ತಿದ್ದಾರೆ. ಆದರೆ ಅಸಲಿಗೆ ಅವ್ರಿಗೂ ಕ ಓದಿರೋದು ಕೂಡ ಕನ್ನಡದಲ್ಲೇ, ಕೆಲವು ಸಬ್ಜೆಕ್ಟ್ಗಳನ್ನು ಕನ್ನಡದಲ್ಲಿ ಓದಿದ್ದಾರಂತೆ. ಜೊತೆಗೆ ಅವರಿಗೆ ಕನ್ನಡನೂ ಕೂಡ ಬರುತ್ತೆ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಅಂತ ಹೇಳ್ತಿದ್ದಾರೆ. ಈಗ ಕನ್ನಡ ಬರೋದಿಲ್ಲ ಅಂತ ಹೇಳಿ ಸುಳ್ಳನ್ನು ಹೇಳ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಟ್ರಾವೆಲ್ ಮಾಡಿರೋಂತಹ maikal ಅವರಿಗೆ ಏನು ಹೇಳಬೇಕು ಅನ್ನೋದನ್ನ ನೀವೇ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಕನ್ನಡ ಬಂದರೂ ಕೂಡ ಕನ್ನಡ ಬರೋದಿಲ್ಲ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಸದ್ಯ ಇವಾಗ ಬಿಗ್ ಬಾಸ್ ಮನೆಯಲ್ಲಿ maikal ಅವರು ನಾಮಿನೇಟ್ ಕೂಡ ಆಗಿದ್ದಾರೆ. ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತಹ maikal ಅವರು ಪದೇ ಪದೇ drone prathap ಹಾಗೆ karthik ಅವರನ್ನ ಮತ್ತು Sangeetha ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಜೊತೆಗೆ ನಿನ್ನೆ ನಡೆದಂತಹ ಒಂದು ಎಪಿಸೋಡ್ನಲ್ಲಿ karthik ಅವರ ಜೊತೆಗೆ ಜಗಳ ಆಡ್ತಾರೆ. ಹಾಗೆ ಯಾರಿಗಾದ್ರೂ ಬೇಜಾರಾಗಿದ್ರೆ ಅದಕ್ಕೆ ನಾನು ಕ್ಷಮೆಯನ್ನ ಕೇಳ್ತೀನಿ ಅಂತ ಕೂಡ ಯಾರ ಹತ್ರನೂ ಕೇಳೋದಿಲ್ಲ, ಅದಕ್ಕೆ ನಾನೇನು ಮಾಡೋಕ್ಕಾಗೋದಿಲ್ಲ, ಅದು ನಿಮ್ಮಣೆ ಬರ ಅನ್ನೋ ಥರ ಹೇಳ್ತಾರೆ. ಸೊ ಇತ್ತೀಚಿನ ಒಂದು ಈ ವಾರದ ಬೆಳವಣಿಗೆ ನೋಡಿದ್ರೆ ಎಲ್ಲೋ ಒಂದು ಕಡೆ maikal ಅವರು ತುಂಬ ಕೆಟ್ಟ ಆಟವನ್ನು ಆಡ್ತಿದ್ದಾರೆ. ಅಲ್ಲಿರುವಂಥ ಸ್ಪರ್ಧೆಗಳಿಗೆ ನೋವನ್ನು ಉಂಟುವನ್ನು ಮಾಡುವಂತಹ ಆಟವನ್ನು ಆಡ್ತಿದ್ದಾರೆ. ಹಾಗೆ karthik ಅವರು ಮತ್ತು maikal ಅವರ ನಡುವೆ ಒಂದು ಚಿಕ್ಕ ಜಗಳ ಆಗುತ್ತೆ. ಪಾತ್ರೆ ತೊಳೆಯುವಾಗ ಅಕ್ಕಿಯನ್ನು ತೊಳ್ಕೊಂಡು ಇವರು karthik ಅವರು ಜಾಗವನ್ನು ಬಿಡು, ಸ್ವಲ್ಪ ಅಕ್ಕಿ ತೊಳ್ಕೊಳ್ತೀನಿ ಅಂತ ಹೇಳ್ತಾರೆ ಅಡುಗೆ ಮಾಡೋದಕ್ಕೆ. ಸೊ ಈಗಿರುವಾಗ karthik ಅವರು ಮತ್ತು maikal ಅವರ ನಡುವೆ ಸಣ್ಣ ಪುಟ್ಟ ಜಗಳ ಆಗುತ್ತೆ. ಆವಾಗ karthik ಅವರು ಈಗೆಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ಆಮೇಲೆ ಕೆಲವು ತಮಿಳ್ ವರ್ಡನ್ನು ಕೂಡ ಯೂಸ್ ಮಾಡ್ತಾರೆ, ಮೈರು ಅಂತ. ಸಮ್ ಸಮ್ಟೈಮ್ಸ್ ಅದು ಕೆಟ್ಟ ಪದನೂ ಆಗುತ್ತೆ, ಇನ್ ಸಮ್ಟೈಮ್ಸ್ ಅದು ಬೇರೆ ಪದನೂ ಅರ್ಥ ಕೊಡುತ್ತೆ. ಸೊ ಈಗಿರುವಾಗ ನಿನ್ನ ಕೈಲಿ ಆದರೆ ನನ್ನ ಬಂದು ತಡಿ, ನಿನ್ನ ಕೈಲಿ ತಾಕತ್ತಿದ್ರೆ ಬಂದು ತಡಿ ಅಂತ ಹೇಳ್ತಾರೆ. ಇದು ಯಾಕೋ maikal ಈ ಒಂದು ಇತ್ತೀಚಿನ ದಿನದ ಬೆಳವಣಿಗೆ ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. maikal ಅವರು ಬಿಗ್ ಬಾಸ್ ಮನೆಯಲ್ಲಿ ಅವರು ಡೇ ಒನ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ್ರೆ ಸಾಕು ಅಂತ ನಾನು ಕೂಡ ಹೇಳ್ತಾ ಇದ್ದೆ. ಯಾಕಂದರೆ ಅವರು ಏನು ಯೂಸೇ ಇಲ್ಲ ಬಿಗ್ ಬಾಸ್ ಮನೇಲಿ ಇದ್ಕೊಂಡು. ಯಾವುದಾದ್ರೂ ಒಂದು ಫಿಸಿಕಲ್ ಟಾಸ್ಕ್ ಬಂದರೆ ಮಾತ್ರ maikal ಅವರು ಆ್ಯಕ್ಟಿವ್ ಆಗಿ ಇರ್ತಾರೆ ಅಂತೇಳಿ. ಆಮೇಲೆ ಈಶಾನಿ ಅವ್ರ ಜೊತೆಗೆ ಸ್ವಲ್ಪ ದಿನ ಟ್ರಾವೆಲ್ ಮಾಡಿದ್ರು. ಅದಾದ ಬಳಿಕ ಪ್ರತಾಪ್ ಅವರ ಒಂದು ಸಪೋರ್ಟಿಂದ ಸ್ವಲ್ಪ ದಿನ ಟ್ರಾವೆಲ್ ಮಾಡಿದ್ರು. ಇವಾಗ ಯಾರ ಸಪೋರ್ಟು ಬೇಡ, ಇನ್ನಿರೋದೇ ತರ್ಟಿ ಡೇಸ್ ಅಥವಾ ಇನ್ನು ಇರೋದೇ ಟ್ವೆಂಟಿ ಡೇಸ್ ಅಂತ ಹೇಳಿ ಓವರ್ ಕಾನ್ಫಿಡೆನ್ಸಲ್ಲಿ ಟಾಪ್ ಫೈನಲ್ಲಿ ಅವರು ಬರ್ತಾರೆ ಅಂತ ಹೇಳಿ ಅವರು ಇವಾಗ ಇರಬರ ಎಲ್ಲ ಸ್ಪರ್ಧೆಗಳ ಜೊತೆಗೂ ಕೂಡ ಜಗಳ ಆಡ್ತಿದ್ದಾರೆ. ಅದರಲ್ಲೂ ಕೂಡ ಈ karthik, ತನಿಷಾ ಹಾಗೆ Sangeetha ಮತ್ತು drone prathap ಅವರ ಮೇಲೆ ಸಿಕ್ಕಾಪಟ್ಟೆ ಕಿಡಿಯನ್ನು ಕಾರ್ತಿದ್ದಾರೆ, ಜಗಳವನ್ನು ಮಾಡ್ತಿದ್ದಾರೆ, ಬೇಕು ಅಂತ ಜಗಳ ಆಡ್ತಿದ್ದಾರೆ. ವಿನಯ್ ಈ ರೀತಿಯಾಗಿ ಮಾಡುವಂತಹ ಕಂಟೆಸ್ಟೆಂಟ್ ಅಂತ ನಾವು ಅಂದ್ಕೊಂಡಿದ್ವಿ, ಆದರೆ ವಿನಯ್ ಅವರ ಜೊತೆಗೆ ಮತ್ತೊಂದು ಕೈ ಸೇರ್ಕೊಂಡಿದೆ ಈಗ maikal ಅವರು. ಸದ್ಯ ಈ ವಾರ ಬಿಗ್ ಬಾಸ್ ಮನೆಯಿಂದ maikal ಅವರು ಹೋಗಬೇಕು ಅನ್ನೋರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಾರ ನಾಮಿನೇಟ್ ಕೂಡ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಸಾಧ್ಯತೆಗಳಿದೆ. ಬೇರೆ ಕಂಟೆಸ್ಟೆಂಟ್ಗಳನ್ನು ಹೋಲಿಸ್ಕೊಂಡ್ರೆ maikal ಅವರಿಗೆ ಫ್ಯಾನ್ಸ್ ತುಂಬ ಕಡಿಮೆ ಇದ್ದಾರೆ. ಸೊ ಹಾಗಾಗಿ ಅವರು ಈ ವಾರ ಬಿಗ್ ಬಾಸ್ ಮನೆಗೆ ಗುಡ್ ಬೈ ಹೇಳೋದಂತೂ ಕನ್ಫರ್ಮ್ ಆಗಿದೆ. ವೀಕ್ಷಕರೇ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.